ಬರ್ತಾರೆ, ಪಾಪ ಮೈಸೂರಿಂದ ಬರ್ತಾರೆ. ಹಾಗೂ ನಮ್ಮ ಹೇಮಾವತಿ ಮೇಡಮ್ ಅವರು ಅದೇ ರೀತಿ ಕಲಾವಿದರು ಯಾರೇ ಫೋನ್ ಮಾಡಿದ್ರು ಮೇಡಮ್ ಅವ್ರ ಸ್ನೇಹಿತರ ಜೊತೆಲಿ ಕರ್ಕೊಂಡ್ ಬರ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ಇರ್ತಾರೆ. ಪಂಚಮುಖಿ ರಾಜಣ್ಣವ್ರ ಕಾರ್ಯಕ್ರಮದಲ್ಲಿ ನಮ್ಮ ಹೇಮಾವತಿ ಮೇಡಮ್ ಅವ್ರಿಗೂ ಒಂದು ಸಣ್ಣ ಕಿರು ಸನ್ಮಾನ. ಹಾಗೂ ನಮ್ಮ ಪ್ರಣತಿ ಮೇಡಮ್ ಅವರು ನನಗೆ ವಿಷ್ಣು ಸರ್ ಅವರು ಆಡಿಟೋರಿಯಂ ಪರಿಚಯ ಆದರು. ನಮ್ಮ ಪ್ರಣತಿ ಮೇಡಮ್ ಅವರು ಒಳ್ಳೆಯ ಗಾಯಕರು, ಅವ್ರಿಗೂ ಸಣ್ಣ ಒಂದು ಸನ್ಮಾನ ನಮ್ಮ ಸಂಗೀತ ಸೌರಭ ವಸಂತ ವಾಸು ಮೇಡಮ್ ಕಡೆಯಿಂದ ಎಲ್ಲ ಕಲಾವಿದರಿಗೆ ಸನ್ಮಾನ.
ಎಲ್ಲರಿಗೂ ನಮಸ್ಕಾರ. ನೋಡಿ, ಕಲೆ ಅನ್ನೋದು ಎಲ್ಲಿಂದ ಎಲ್ಲಿ ತನಕ ಎಳ್ಕೊಂಬರುತ್ತೆ ಅಂದ್ರೆ, ಊರು ಬಿಟ್ಟು ಊರಿಗೆಲ್ಲ ಹೋಗ್ತೀವಿ, ಹಾಡ್ತೀವಿ, ಅದೇನೇ ಕಲೆ ಅಂತ ಕರೆಯೋದು. ಇವರೆಲ್ಲ ನಮ್ಮ 4 ಜನ ಗಾಯಕ ಗಾಯಕಿಯರು ಬಂದು ಮೈಸೂರಿಂದ ಬಂದು ಇಲ್ಲಿ ನಮ್ಮ ಜೊತೆ ಸ್ಪಂದಿಸಿ ಹಾಡಿ ನಮ್ಮನ್ನೆಲ್ಲ ನಕ್ಕಿ ನಲಿಸಿ ಮತ್ತೆ ಅವರು ಕೂಡ ಎಂಜಾಯ್ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಹೀಗೆ ಎಲ್ಲಾ ಕಲಾವಿದರಿಗೂ ಪ್ರೋತ್ಸಾಹ ಮಾಡಿ ಬರ್ತಾ ಇರಿ, ಹಾಡ್ತಾ ಇರಿ, ನಾವು ಕೂಡ ಬರ್ತೀವಿ, ಹಾಡ್ತೀವಿ, ಎಲ್ರಿಗೂ ಚೆನ್ನಾಗಿರೋಣ. ಜೋರ ಚಪ್ಪಾಳೆ ಬರ್ಬೇಕು ಎಲ್ಲರಿಗೂ. Thank you so much.
ಬನ್ರಿ ಚಂದ್ರಕಾಂತ್, ಬನ್ರಿ.
ಎಲ್ಲ ಹಿಂದ್ಗಡೆ ಹೋಗಿ,
ಇಲ್ಲ ಅಲ್ಲೇ ಬನ್ನಿ.
ಹಿಂದೆ ಹಿಂದೆ ಹೋಗಿ.
ಕಲಾವಿದರಿಗೆ ಎಲ್ಲಿ ಕರೆದ್ರೂ ಹೋಗ್ತಾರೆ, ಎಲ್ಲಿ ಕರೆದ್ರೂ ಬರ್ತಾರೆ. ಆದರೆ ಮೈಸೂರಿಂದ ಬೆಂಗಳೂರು ಬರೋದಕ್ಕೆ ತುಂಬ ಕಷ್ಟ ಆಗ್ಬೋದು. ಆದರೂ ಸಹ ನಮ್ಮ ಕರೆಗೆ ಮೈಸೂರಿಂದ ಆಗಮಿಸುವ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೂ, ನಮ್ಮ ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.